Hi ಎಲ್ಲರಿಗೂ ನಮಸ್ಕಾರ. Keraladalli kannadathi YouTube ಚಾನಲ್ಗೆ ಸ್ವಾಗತ. ನಾನು ತುಂಬಾ ದಿನಗಳ ನಂತರ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬಾ ಹೆಲ್ತ್ ಇಶ್ಯೂ, ಮಕ್ಕಳನ್ನ ನೋಡ್ಕೊಳ್ಳೋದು, ಮನೆ ಕೆಲಸ, ಇದೆಲ್ಲದ್ರ ಮಧ್ಯೆ ನನ್ಗೆ ವಿಡಿಯೋನ ಹಾಕೋಕೆ ಟೈಮೇ ಆಗ್ಲಿಲ್ಲ. ಇವತ್ತು ನಂದಿಬ್ರು ಮಕ್ಕಳು ಬರ್ತ್ಡೇ ವಿಡಿಯೋನ ಒಟ್ಟಿಗೆ ಹಾಕ್ತಾ ಇದ್ದೀನಿ. ಇಬ್ರದು ಒನ್ ಮಂತ್ ಗ್ಯಾಪ್ ಇತ್ತು, ವಿಡಿಯೋ ಹಾಕಕ್ಕೆ ಆಗಿರ್ಲಿಲ್ಲ. ಹಾಗಾಗಿ ಇವತ್ತು ಇಬ್ರದು ಒಟ್ಟಿಗೆನೆ ಹಾಕುವ ಅಂತ ಅನ್ಕೊಂಡು ಈ ವ್ಲಾಗ್ ಮಾಡ್ತಾ ಇದ್ದೀನಿ. ಮೊದ್ಲಿಗೆ ನಾನು ನನ್ನ ಮಗನ ಬರ್ತ್ಡೇ ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ನನ್ನ ಮಗ ಧನ್ವಿತ್ದು ಫಸ್ಟ್ ಬರ್ತ್ಡೇ. ಡೆಕೋರೇಷನ್ ಎಲ್ಲ ನಾವೇ ಮಾಡಿದ್ದು. ಸಿಂಪಲ್ ಆಗಿ ನಾವು ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ದು, ಮನೆಯವರೇ ಮಾಡಿದ್ದು. ನಮ್ಮನೆಯಿಂದ ಅಮ್ಮ ಬಂದಿದ್ರು, ಅಮ್ಮ ಮತ್ತೆ ತಮ್ಮ, ಮತ್ತೆ ನಂದು ಹಸ್ಬೆಂಡ್ ಮನೆಯವರೆಲ್ಲ ಇದ್ರು. ನಾವೇ ಸೆಲೆಬ್ರೇಟ್ ಮಾಡಿದ್ದು. ಮತ್ತೆ ಊಟಕ್ಕೆಲ್ಲ ಇದ್ರು ಜನ, ಒಂದು ಐವತ್ತು ಜನನ ಕರೆದಿದ್ವಿ ನಾವು. ನಮ್ಮ ಮಗನ ಬರ್ತ್ಡೇ ಅಲ್ಲಿ ನಮಗೆ ಡಿಸಪಾಯಿಂಟ್ ಆಗಿದ್ದು ಅಂದ್ರೆ ಕೇಕ್. ನಾವು ಆರ್ಡರ್ ಮಾಡಿದ್ದೆ ಬೇರೆ ಡಿಸೈನ್ ಕೇಕು. ಹಾಗೇನೆ ನಾವು ಬ್ಲ್ಯಾಕ್ ಫಾರೆಸ್ಟ್ ಕೇಕ್ ಆರ್ಡರ್ ಮಾಡಿದ್ದು, ಆದ್ರೆ ಬಂದಿದ್ದೆ ಬೇರೆ ಫ್ಲೇವರ್. ಮತ್ತೆ ಅದ್ರ ಟಡಿ ಬೇರ್ ಎಲ್ಲ ಹೇಳಿದ್ವಿ, ಅದು ಟಡಿ ಬೇರ್ ಹೋಗಿ ಗೊಂಬೆ ಶೇಪ್ ಎಲ್ಲ ಚೇಂಜ್ ಆಗಿತ್ತು. ಕೇಕ್ ವಿಷಯದಲ್ಲಿ ಒಂದು ಡಿಸಪಾಯಿಂಟ್ ಆಯ್ತು. ಮತ್ತೆ ಇದೆಲ್ಲ ರೆಡಿ ಮಾಡ್ಕೋತಾ ಇದೀವಿ ಕೇಕ್ ಅದನ್ನೆಲ್ಲ ಕಟ್ ಮಾಡೋಕೆ ಮೊದ್ಲೇನೆ ಚಾಕ್ಲೇಟ್ಸ್ ಅದೆಲ್ಲ ಚೆನ್ನಾಗ್ ಕಾಣ್ಲಿ ಫೋಟೋಗೆ ಅಂತ ಹೇಳ್ಬಿಟ್ಟು ಎಲ್ಲ ಡೆಕೋರೇಷನ್ ಮಾಡ್ಕೋತಾ ಇದ್ದೀವಿ. ನನ್ನ ಮಗಳಿಗೆ ಚಾಕ್ಲೇಟ್ಸ್ ಕೇಕ್ ಎಲ್ಲ ನೋಡಿ ಎಕ್ಸೈಟ್ ಆಗಿದ್ದಾಳೆ, ಯಾವಾಗ ಕಟ್ ಮಾಡ್ತಾರೆ ಯಾವಾಗ ತಿನ್ನೋದು ಅಂತ ಹೇಳಿ. ಹಾಗಾಗಿ ಅವಳು ಅಲ್ಲಿಂದ ಹೋಗ್ತಾನೆ ಇಲ್ಲ. ಮಗ ನೀವು ಕೆಳಗ್ ಕಾಣ್ಬೋದು, ಅವನು ಅವನ್ ಪಾಡಿಗೆ ಅವನು ಆಡ್ಕೊಳ್ತಾ ಇದ್ದಾನೆ ಬಲೂನ್ ಇಟ್ಕೊಂಡು ಟೇಬಲ್ ಅಡಿಯಲ್ಲಿ. ನನ್ನ ವಾಯ್ಸ್ ಎಲ್ಲ ಸ್ವಲ್ಪ ಚೇಂಜ್ ಆಗಿದೆ, ದಯವಿಟ್ಟು ಕ್ಷಮಿಸಿ. ನಂಗೆ ಆ, ಹುಷಾರಿಲ್ದೆ ಇರೋದ್ರಿಂದ ವಾಯ್ಸ್ ಎಲ್ಲ ತುಂಬಾ ಚೇಂಜ್ ಆಗಿದೆ, ಹಾಗಾಗಿ ಬೇರೆ ತರಾನೇ ಕೇಳಿಸ್ತಾ ಇರ್ಬೋದು. ಮೊದ್ಲಿಗೆ ಕೇಕ್ ಎಲ್ಲ ರೆಡಿ ಮಾಡಿ ಡೆಕೋರೇಷನ್ ಎಲ್ಲ ಮಾಡ್ಕೊಂಡು ಕೇಕ್ ಕಟ್ ಮಾಡೋಕೆ ರೆಡಿ ಮಾಡ್ಕೊಂಡ್ವಿ. ನಮ್ಮನೆಯವರಿಗೆ ಮೊದಲನೇ ಮಗನ ಮೊದಲನೇ ಬರ್ತ್ಡೇ ಆಗಿರೋದ್ರಿಂದ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ಬೇಕು ಅಂತ ಆಸೆ ಇತ್ತು. ಮಗಳು ಬರ್ತ್ಡೇ ಗ್ರ್ಯಾಂಡ್ ಆಗಿ ಮಾಡಿದ್ವಿ ನಾವು. ಆದ್ರೆ ನನಗೆ ಸಿಂಪಲ್ ಆಗಿ ಮಾಡುವ ಅಂತ ಅನ್ಸ್ತು, ಹಾಗಾಗಿ ನಾವೇ ಸಿಂಪಲ್ ಆಗಿ ಮಾಡಿದ್ವಿ. ಕೇಕ್ ಕಟ್ ಮಾಡೋಕೆ ನೈಫ್ ಸಹ ಕೊಟ್ಟಿರ್ಲಿಲ್ಲ, ನಾವು ನಾವೇ ತರಕಾರಿ ಕಟ್ ಮಾಡುವಂತ ನೈಫ್ ಅಲ್ಲಿ ಕಟ್ ಮಾಡಿದ್ದು ಕೇಕ್ನ. ಅವನಿಗೆ ಚಾಕ್ಲೇಟ್ಸ್ ಎಲ್ಲ ನೋಡ್ತಾ ಇದ್ದಾನೆ, ಅವನಿಗೆ ಕೇಕ್ ಕಟ್ ಮಾಡೋದು ಅದೊಂದು ಯಾವುದು ಗೊತ್ತಿಲ್ಲ. ನನ್ನ ಶಾಲ್ ಎಲ್ಲ ಬಿದ್ದು ಬಿದ್ದು ಹೋಗ್ತಾ ಇತ್ತು ಅಂತ ಅಮ್ಮ ಸರಿ ಮಾಡ್ತಾ ಇದ್ದಾರೆ. ಮತ್ತೆ ಕೇಕ್ ಅನ್ನ ಕರೆಕ್ಟ್ ಆಗಿ ತಿರುಗಿಸಿ ಗೊಂಬೆ ನೋಡ್ಬೋದು ನೀವು, ಅದೇನೋ ಒಂದು ಗೊಂಬೆ ಆಗಿದೆ ಟೆಡಿ ಬೇರ್ ಹೋಗಿ.
ನಮ್ ಪಾಪು ಫಸ್ಟ್ ಬರ್ತ್ಡೇ ಆಗಿರೋದ್ರಿಂದ ಕೇಕ್ ವಿಷಯದಲ್ಲಿ ಒಂದು ಡಿಸಪಾಯಿಂಟ್ ಆಯ್ತು, ಬೇರೆ ಎಲ್ಲ ಚೆನ್ನಾಗಾಯ್ತು. ಕೇಕ್ ಎಲ್ಲ ಕಟ್ ಮಾಡಿ ಕೇಕ್ ಎಲ್ಲ ತಿಂದು ಮತ್ತೆ ಅಷ್ಟೊತ್ತಿಗೆ ಜನ ಎಲ್ಲ ಬರೋಕೆ ಸ್ಟಾರ್ಟ್ ಆದ್ರು. ಅವರಿಗೆಲ್ಲ ಊಟ ಕೊಟ್ಟು, ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು. ಬಿರಿಯಾನಿ, ಕಬಾಬು, ಪಾಯಸ ನಾವು ಕ್ಯಾಟ್ರಿಂಗ್ ಅವರಿಗೆ ಹೇಳಿ ಆರ್ಡರ್ ಮಾಡಿಸಿದ್ದು. ಐವತ್ತು ಜನಕ್ಕೆ ಮಾಡಿಸಿದ್ವಿ ನಾವು. ಒಂದ್ ಐವತ್ತು ಜನ ಬಂದಿದ್ರು. ಅವರೆಲ್ಲ ಊಟ ಮಾಡಿಕೊಂಡು ನಮ್ಮ ಮಗನಿಗೆ ಬ್ಲೆಸ್ ಮಾಡಿ ಹೋದ್ರು. ಮಗನ ಫಸ್ಟ್ ಬರ್ತ್ಡೇ ಆಗಿರೋದ್ರಿಂದ ನಾವೆಲ್ಲ ಒಂದೇ ರೀತಿ ಬಟ್ಟೆ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ನಮಗೆ ನಾಲ್ಕು ಜನಕ್ಕೆ ಒಟ್ಟಿಗೆ ಹೋಗಿ ಒಂದೇ ತರದ ಆ ಡ್ರೆಸ್ ಎಲ್ಲ ತಗೊಬಂದಿದ್ದು. ನನ್ಗೆ, ಮಗಳಿಗೆ, ಮಗನಿಗೆ ಮತ್ತೆ ನನ್ನ ಹಸ್ಬೆಂಡ್ಗೆ ಎಲ್ಲ ಒಂದೇ ತರ ಅಂಗಿ ಎಲ್ಲ ತಗೊಬಂದಿದ್ದು ನಾವು. ನಮ್ಮ ಮಗಳ ಫಸ್ಟ್ ಬರ್ತ್ಡೇಗೂ ಅಷ್ಟೇನೆ ನಾವು ಪಿಂಕ್ ಕಲರ್ ಅಲ್ಲಿ ಎಲ್ಲ ಮ್ಯಾಚ್ ಮಾಡ್ಕೊಂಡಿದ್ವಿ. ಇದಕ್ಕೆ ನಾವು ಪಿಸ್ತಾ ಹಾಕುವ ಅಂತ ಹೇಳ್ಬಿಟ್ಟು ಪಿಸ್ತಾ ಕಲರ್ ಅಲ್ಲಿ ಅವನಿಗೆ ಫಸ್ಟ್ ಬಟ್ಟೆ ಪಿಸ್ತಾನೆ ಸಿಕ್ಕಿತು. ಅದ್ ನಮಗೆ ಇಷ್ಟ ಆಯ್ತು. ಆದ್ರಿಂದ ಎಲ್ಲರೂ ನಾವು ಪಿಸ್ತಾ ಕಲರ್ ಅಲ್ಲೇ ಆ ಎಲ್ಲರೂ ಡ್ರೆಸ್ ತಗೊಂಡ್ವಿ ಒಂದೇ ಕಲರ್ ಅಲ್ಲಿ. ಇಲ್ಲೆಲ್ಲರೂ ಕೇಕ್ ತಿನ್ಸ್ತಾ ಇದ್ದಾರೆ. ನಮ್ಮ ಅತ್ತೆ, ಅಮ್ಮ, ಮಾವ ಮತ್ತೆ ನಮ್ಮ ಮನೆಯವರೆಲ್ಲ ತಿನ್ಸ್ತಾ ಇದ್ದಾರೆ. ಮತ್ತೆ ಕೇಕ್ ಎಲ್ಲ ಕಟ್ ಮಾಡಿ ಎಲ್ಲರೂ ಊಟ ಎಲ್ಲ ಮಾಡಿ ನಂತರ ನಾವು ಹೋಗಿ ಸ್ಟುಡಿಯೋಗೆ ಹೋಗಿ ಫೋಟೋ ಎಲ್ಲ ತೆಗೆಸ್ಕೊ ಬಂದ್ವಿ. ಇದು ನಾವು ಮನೆಯಲ್ಲೇ ತೆಗ್ದಂತ ಫೋಟೋ ಮೊಬೈಲ್ ಅಲ್ಲಿ ನಾನೀಗ ತೋರಿಸ್ತಾ ಇರುವಂತದ್ದು. ಒಂದೊಂದು ಕ್ಯಾಂಡಿಡ್ ಪಿಕ್ಸ್ ಒಂದಷ್ಟು ತೆಗ್ದಿದ್ದು ಈಗ ನಾನ್ ನಿಮ್ ಜೊತೆ ಶೇರ್ ಮಾಡ್ತಾ ಇರೋದು. ಮತ್ತೆ ಸ್ಟುಡಿಯೋಗೆ ಹೋಗಿ ನಾವು ನಾಲ್ಕು ಜನ ಕೆಲವೊಂದು ಫೋಟೋಗಳನ್ನೆಲ್ಲ ತೆಗೆಸ್ಕೊಂಡು ಫ್ರೇಮ್ ಹಾಕೋಕೆ ಹೇಳಿ ಬಂದ್ವಿ. ಫ್ರೇಮ್ ಮಾಡಿಸಿಟ್ರೆ ಅದು ನಮ್ ಜೊತೆ ಯಾವಾಗ್ಲೂ ಇರುತ್ತೆ, ಯಾವಾಗ್ಲೂ ಮೆಮೊರಿ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಫ್ರೇಮ್ ಹಾಕೋಕೆ ಹೇಳಿದ್ವಿ. ಇವಾಗ ಸ್ಕ್ರೀನ್ ಮೇಲೆ ಬರ್ತಾ ಇರೋದೆಲ್ಲ ನಾವು ಸ್ಟುಡಿಯೋದಲ್ಲಿ ತೆಗ್ದಂತ ಫೋಟೋ. ಮತ್ತೆ ಇದು ನಾವು ಬಿರಿಯಾನಿ, ಕಬಾಬ್ ಮತ್ತೆ ಶಾವ್ಗೆ ಪಾಯಸ ನಾವು ನಮ್ಮ ಮಗನ ಬರ್ತ್ಡೇಗೆ ಅಂತ ನಾವು ಮಾಡಿಸಿದ್ದು ಕ್ಯಾಟ್ರಿಂಗ್ ಅವರಿಂದ. ಇದಿಷ್ಟು ಮಗನ ಬರ್ತ್ಡೇ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ. ಆ ಮಗಳ ಬರ್ತ್ಡೇನು ಇದ್ ಇದೇ ವಿಡಿಯೋದಲ್ಲಿ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮ್ಮ ಮಗಳು ಚಾರ್ವಿದಿದು ಮೂರನೇ ಬರ್ತ್ಡೇ. ನಾವು ಡೆಕೋರೇಷನ್ ಎಲ್ಲ ಅದಕ್ಕೆ ಅದೇ ಡೆಕೋರೇಷನ್ ತೆಗ್ದಿರ್ಲಿಲ್ಲ, ಒಂದ್ ಮಂತ್ ಗ್ಯಾಪ್ ಇತ್ತಲ್ವಾ, ಅದೇ ಡೆಕೋರೇಷನ್ ಇತ್ತು. ಮತ್ತೆ ಹೊಸ ಬಲೂನ್ ಎಲ್ಲ ಹಾಕಿ ಇವಳ್ದು ನೇಮ್ ಎಲ್ಲ ಹಾಕಿ ಹಾಗೆ ಡೆಕೋರೇಷನ್ ಮಾಡಿದ್ದು. ಅವಳ ಡ್ರೆಸ್ ಆ ನೋಡ್ತಾ ಇರ್ಬೋದು ನೀವು. ಅವಳಿಗೆ ಹೊಸ ಡ್ರೆಸ್ ಎಲ್ಲ ಅಂದ್ರೆ ತುಂಬಾನೇ ಇಷ್ಟ. ಅಫ್ಕೋರ್ಸ್ ಮಕ್ಕಳಿಗೆಲ್ಲ ಹೊಸ ಡ್ರೆಸ್ ಎಲ್ಲ ತುಂಬಾನೇ ಇಷ್ಟ ಇರುತ್ತೆ. ಆ ಇವಳಿಗೆ ಫಸ್ಟ್ ತಂದಿದ್ದು ಡ್ರೆಸ್ ಬೇರೆ ಪೀಚ್ ಕಲರ್ ಅಲ್ಲಿ ತಂದಿದ್ವಿ ನಾವು. ಮತ್ತೆ ಅದು ಸೈಜ್ ಆಗಲ್ಲ ಅಂತ ಹೇಳ್ಬಿಟ್ಟು ಚೇಂಜ್ ಮಾಡಿ ಆ ಕಲರ್ ಅಲ್ಲಿ ಸಿಗ್ಲಿಲ್ಲ, ಮತ್ತೆ ಈ ಕಲರ್ ತಗೊಬಂದ್ವಿ. ಆಕ್ಚುಲಿ ಮಗಳ ಬರ್ತ್ಡೇಗೆ ತಂದಿ ಕೇಕ್ ತುಂಬಾನೇ ಚೆನ್ನಾಗಿತ್ತು. ಫ್ಲೇವರ್ ಬಂದು ಟೆಂಡರ್ ಕೋಕೋನಟ್, ಟೇಸ್ಟ್ ಫ್ಲೇವರ್ ಎಲ್ಲ ತುಂಬಾನೇ ಚೆನ್ನಾಗಿತ್ತು. ಸಿಂಪಲ್ ಆಗಿ ಡೆಕೋರೇಷನ್ ಏನ ಮಾಡಿರ್ಲಿಲ್ಲ ಕೇಕಿಗೆ ಬೇರೇನು. ಸಿಂಪಲ್ ಕೇಕು, ಫ್ಲೇವರ್ ತುಂಬಾನೇ ಚೆನ್ನಾಗಿತ್ತು.
ಮಗಳ ಬರ್ತ್ಡೇನ ನಾವು ಸಂಜೆ ಸೆಲೆಬ್ರೇಟ್ ಮಾಡಿದ್ದು, ಸಿಂಪಲ್ ಆಗಿ ಮಾಡಿದ್ದು. ಮನೆಯವರೇನೆ, ಅತ್ತೆ, ಅತ್ತಿಗೆ, ಅತ್ತಿಗೆ ಮಕ್ಕಳು, ನಾವು ಎಲ್ಲ ಸೆಲೆಬ್ರೇಟ್ ಮಾಡಿದ್ದು. ತುಂಬಾ ಗ್ರ್ಯಾಂಡ್ ಆಗಿ ಏನು ಬೇಡ, ಅವ್ರ ಅಪ್ಪಂಗೂ ಆಫೀಸ್ ಇರೋದ್ರಿಂದ ಸಂಜೆ ಸೆಲೆಬ್ರೇಟ್ ಮಾಡುವ ಅಂತ ಹೇಳಿ ಸಂಜೆನೆ ಕೇಕ್ ಎಲ್ಲ ತಗೊಬಂದ್ರು. ಹಾಗೆ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಿದ್ವಿ.
Happy birthday to you. Happy birthday to you. Happy birthday to you.
ತುಂಬಾ ದಿನ ಆದ ನಂತರ ನನ್ನ ಮಕ್ಕಳ ಬರ್ತ್ಡೇದು ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಹೀಗೆ ವಿಡಿಯೋಗಳನ್ನ ನೋಡ್ತಾ ಇರಿ. ನೋಡ್ತಾ ಇರೋರೆಲ್ಲ ಹೇಗೆ ಅನ್ಸ್ತು ಅಂತ ಕಮೆಂಟ್ ಮಾಡಿ, ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ನನ್ನ ಮಕ್ಕಳು ಇಬ್ಬರು ಮೇಲೆ ಇರ್ಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಈ ವ್ಲಾಗ್ ನೋಡ್ತಾ ಇರೋರು ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನಗೆ ಇನ್ನಷ್ಟು ವಿಡಿಯೋ ಹಾಕ ಹಾಕೋಕೆ ಇನ್ಸ್ಪೈರ್ ಆಗತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇಲ್ಲಿ ಕೇಕ್ ಎಲ್ಲ ಕಟ್ ಮಾಡಾಯ್ತು. ಕೇಕ್ ಎಲ್ಲ ಕಟ್ ಮಾಡಿ ಮತ್ತೆ ಅವಳಿಗೆಲ್ಲ ತಿನ್ಸಿದ್ದಾಯ್ತು ಮನೆಯವರೆಲ್ಲ. ಮತ್ತೆ ನೈಟ್ ಊಟ ಎಲ್ಲ ನಾವೇ ರೆಡಿ ಮಾಡಿದ್ದು. ಮತ್ತೆ ಎಲ್ಲರೂ ಊಟ ಎಲ್ಲ ಮಾಡಿದ್ವಿ. ನಾವು ಊಟಕ್ಕೆ ಮಟನ್ ಬಿರಿಯಾನಿ ಮಾಡಿದ್ವಿ. ಬಿರಿಯಾನಿ ಅಂತೂ ತುಂಬಾನೇ ಚೆನ್ನಾಗಿ ಬಂದಿತ್ತು, ನೀವು ನೋಡ್ತಾ ಇರ್ಬೋದು. ಮಟನ್ ಬಿರಿಯಾನಿ ಟೇಸ್ಟ್ ಅಂತೂ ತುಂಬಾನೇ ಚೆನ್ನಾಗಿತ್ತು. ಮತ್ತೆ ಚಿಕನ್ ಚಾಪ್ಸ್ ಮಾಡಿದ್ದೆ, ಅದು ಕೂಡ ಟೇಸ್ಟ್ ತುಂಬಾನೇ ಚೆನ್ನಾಗಿ ಬಂದಿತ್ತು. ಮತ್ತೆ ಮಟನ್ ಬಿರಿಯಾನಿಗೆ ಮೊಸರು ಬಜ್ಜಿ ಮಾಡಿದ್ದೆ. ಮತ್ತೆ ನನ್ನ ಹಸ್ಬೆಂಡು ಹೋಟೆಲಿಂದ ಪರೋಟ ಪಾರ್ಸೆಲ್ ತಗೋ ಬಂದಿದ್ರು. ಮತ್ತೆ ಶಾವ್ಗೆ ಪಾಯಸ ಮಾಡಿದ್ದೆ. ಇದಿಷ್ಟು ಎಲ್ಲ ಅಡ್ಗೆನು ತುಂಬಾನೇ ಚೆನ್ನಾಗಾಗಿತ್ತು. ಎಲ್ಲರೂ ಊಟ ಮಾಡಿದ್ವಿ, ಎಂಜಾಯ್ ಮಾಡಿದ್ವಿ. ಇಷ್ಟು ನನ್ನ ಮಕ್ಕಳ ಬರ್ತ್ ಡೇಯ ವ್ಲಾಗ್ ಆಗಿತ್ತು. ನೋಡ್ತಾ ಇರೋರೆಲ್ಲ ಲೈಕ್ ಮಾಡಿ, ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ, ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ವಿಡಿಯೋ ಹಾಕೋ ತನಕ ವೆಯ್ಟ್ ಮಾಡ್ತಾ ಇರಿ. ಅಲ್ಲಿ ತನಕ see you, tata, bye bye.